ನಾವು ಕೆಳಗಡೆ ರೀತಿ ನಾವು ಪಾರ್ಕ್ಗಳಿಗೆ ಹೋಗಿ ನಾವು ಬೆಳಗ್ಗೆ ಆರು ಗಂಟೆಗೆ ಬಂದು ಇದು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿ ಪಾರ್ಕ್ ಅಲ್ಲಿ ನಾವೇ ಪ್ಯಾಕಿಂಗ್ ಗಳನ್ನ ಮಾರಿದ್ವಿ. ಸೊ ಇಪ್ಪತ್ತೈದು ದಿನ ಸ್ಟಾರ್ಟಿಂಗ್ ಮಾಡಿ ಟೋಟಲ್ ಒಂದು ಹಂಡ್ರೆಡ್ ಬ್ಯಾಗ್ ಇಂದ ಸ್ಟಾರ್ಟ್ ಆಗಿದ್ದು ನಮ್ದು.
ಆ ಇಬ್ಬನಿ ಆಮೇಲೆ ಆ ತಂಗಾಳಿ ನಿಮ್ಗೆ ಮಶ್ರೂಮ್ ಬೆಳೆಯೋದಕ್ಕೆ ಕಾರಣನೇ ಅದು.
ಮತ್ತೆ ದುಡ್ಡು ಅಂತ ಹೇಳಿದ್ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು.
ನಮ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ಬಂಡವಾಳ.
ನಾನೆಲ್ಲ ಪ್ರತಿಯೊಬ್ಬರು ರೈತರಿಗೂ ಹೇಳೋದು, ನೀವು ಬೆಳೆಯೋದನ್ನ ನೀವು ಮಾರ್ಕೆಟ್ ಮಾಡಿ. ಕೊನೆಗೆ ನಾವು ಏನ್ ಯಾವ ಯಾವ ತರ ಕೊಡ್ಬೇಕು ಅಂತಂದ್ರೆ ಅದ್ರಲ್ಲಿ ಬೆನಿಫಿಟ್ಸ್ ಹೇಳ್ಬೇಕು ಅವ್ರಿಗೆ. ನಿಮ್ ಪ್ರಾಡಕ್ಟ್ ನೀವು ಎತ್ಕೊಂಡೋಗಿ ಮಾರಿ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ಮಾರ್ಕೆಟ್ ರೇಟ್ ಇದೆ.
ನೀವೇ ಡೈರೆಕ್ಟ್ ಆಗಿ ಹೋಗಿ ಮಾರ್ಕೆಟಿಂಗ್ ಮಾಡ್ಬೋದು. ಸೊ ಬೆನಿಫಿಟ್ ಜಾಸ್ತಿ ಇದೆ. ಸೊ ಬೆಂಗಳೂರಲ್ಲಿ ನಿಮ್ಗೆ ಸಪ್ಲೈಯರ್ಸ್ ಕಡಿಮೆ ಇದ್ದಾರೆ ಅಂದ್ರೆ ನಿಮ್ಗೆ Bengaluru full market. Cholesterol maintain ಮಾಡೋದಕ್ಕೆ ಅಥವಾ ಬಿ ಪಿ ಶುಗರ್ನ ಒಳ್ಳೆ ಹಂತದಲ್ಲಿ ಇಡೋದಕ್ಕೆ
ಪ್ರತಿಯೊಂದು ಅಂಗಡಿಯಲ್ಲೂ ಸಿಗ್ಬೇಕನ್ನೋದು ನಮ್ಮ ಮೋಟಿವ್. ಮತ್ತೆ ನಿಮ್ಗೆ ವರ್ಷದ ಪೂರ್ತಿ ನಿಮ್ಗೆ ಒಂದೇ ತರದ ಪ್ರೈಸ್ ಸಿಗುತ್ತೆ. ಒಳ್ಳೆ ಬೆಳೆ ಕಮರ್ಷಿಯಲ್ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಬೆಳೆ, ನಿಮ್ಗೆ ಒಳ್ಳೆ ಆದಾಯ ಕೂಡ ಇದೆ. ಅದಕ್ಕೆ ಇಬ್ಬನಿ ಅಂತ ಹೆಸರು ಕೊಟ್ಟಿದ್ದೆ ನಮ್ಮ ಪಾರ್ಟ್ನರು.
ಈ ಮಶ್ರೂಮ್ ಮಾಡ್ಬೇಕು ಅಂತ ಹೇಳಿ ಹೆಂಗ ಐಡಿಯಾ ಬಂತು ಮತ್ತೆ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರಿ ನೀವು?
ಮೇಡಮ್, ಇದಕ್ಕೆ ನನಗೆ ಮೊದಲನೇ ಗುರುಗಳು ಇವರೇ.
ಓಕೆ.
ಸೊ ಇವರು ಇದ್ರ ಬಗ್ಗೆ ಸ್ವಲ್ಪ ಗ್ರೌಂಡ್ ವರ್ಕ್ ಎಲ್ಲ ಮಾಡಿ, ಅದ್ರ ಬಗ್ಗೆ ಸ್ವಲ್ಪ ಟ್ರೈನಿಂಗ್ ಎಲ್ಲ ಮಾಡಿ ಇವರು ನನಗೆ ಈ ಈ ಒಂದು ಬಿಸ್ನೆಸ್ನ ತಿಳಿಸ್ಕೊಟ್ಟಿದ್ದು ಇವರೇ. ನಾವು ನಮ್ಮದೇ ಆದಂಥ ಬೇರೆ ಒಂದು ಕೆಲಸಗಳಲ್ಲಿ ನಾವಿದ್ವಿ. ನಾವು ಈಗಲೂ ವರ್ಕಿಂಗ್ ಮಾಡ್ತಾ ಇದ್ದೀವಿ, ಅವರು ವರ್ಕಿಂಗ್ ಮಾಡ್ತಿದ್ದಾರೆ. ಸೊ ಇಬ್ಬರು ವರ್ಕಿಂಗ್ ಮಾಡ್ತಾ ಸೊ ಇವ್ರಿಗೆ ಫಸ್ಟ್ ಥಾಟ್ ಬಂದಿದೆ ಇದ್ರ ಬಗ್ಗೆ. ಸೊ ಮಶ್ರೂಮ್ ನಾವು ಮಾಡ್ಬೋದು, ಮತ್ತು ಕಡಿಮೆ ವೆಚ್ಚ, ನೀವು ಕಡಿಮೆ ವೆಚ್ಚದಲ್ಲೂ ಮಾಡ್ಬೋದು. ನೀವು ಜಾಸ್ತಿ ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇದ್ದಾಗ ಜಾಸ್ತಿ ದುಡ್ಡು ಹಾಕು ಮಾಡ್ಬೋದು. ಸೊ ಅದು ನಿಮಗೆ ಕಂಟ್ರೋಲ್ಡ್ ಎನ್ವೈರ್ಮೆಂಟ್ ಅಂತ ಒಂದು ಬರುತ್ತೆ. ಸೊ ಅಲ್ಲಿ ನೀವು ಎ ಸಿ ಸೆಟಪ್ ಮಾಡಿ ಈ ಥರದ್ದೆಲ್ಲ ಮಾಡ್ಬೋದು. ಬಟ್ ಇವರು ತುಂಬ ಕಾಸ್ಟ್ ಎಫೆಕ್ಟಿವ್ ಅಲ್ಲಿ ಯಾವ ಥರ ಮಾಡಬೇಕು ಅನ್ನೋದನ್ನೆಲ್ಲ ಇವರು ಸರ್ಚ್ ಮಾಡಿ ರಿಸರ್ಚ್ ಮಾಡಿ ಸೊ ಇವ್ರು ನನಗೆ ಅದನ್ನು ತಿಳಿಸಿದ್ರು. ಸೊ ತಿಳಿಸಿದ ನಂತರ ನನಗೂ ತುಂಬ ಇಂಟ್ರೆಸ್ಟ್ ಆಯ್ತು ಇದ್ರ ಬಗ್ಗೆ. ಸೊ ಈಗ ನಿಮಗೆ ಗೊತ್ತಿರುತ್ತೆ, ಪ್ರೈ ನೀವು ಪ್ರೈವೇಟ್ ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತೀರ. ಸೊ ಈ ಥರದಕ್ಕೆ ಏನು ಸೆಕೆಂಡ್ ಇನ್ಕಮ್ ಏನಕ್ಕೆ ಬರ್ತೀವಿ ಅಂದರೆ ನಮ್ಗೆ ಒಳ್ಳೆ ಸಂಬಳ ಇರೋದಿಲ್ಲ, ಅಥವಾ ಬೇರೆ ನಮ್ಮ ಕಮಿಟ್ಮೆಂಟ್ಸ್ ಜಾಸ್ತಿ ಇರುತ್ತೆ, ಅಥವಾ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಒಪ್ಕೊಂಡ್ವಿ. ಇವ್ರು ಆಲ್ರೆಡಿ ಫಿಕ್ಸ್ ಆಗಿದ್ರು. ಸೊ ಇಬ್ರು ಸ್ಟಾರ್ಟ್ ಮಾಡಿದ್ವಿ. ನಾನು ಅವ್ರ ಜೊತೆಲಿ ಹೋಗಿ ಖಂಡಿತ ಖಂಡಿತ ಖಂಡಿತ.
ಮಾಡ್ಕೊಂಡೆ ಈ ಕೆಲಸ ಮಾಡ್ತಾ ಇರೋದು.
ಸೊ ಆ ರೀತಿ ಇವ್ರು ನನಗೆ ಇದ್ರ ಬಗ್ಗೆ ವಿಚಾರ ಎಲ್ಲ ತಿಳಿಸಿ, ಸೊ ನಾವಿಬ್ರು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಫಸ್ಟು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ ಬಂದು ಬೇರೆ ಬೇರೆ ಕಡೆನೆ. ಸೊ ಅವರು ಅವ್ರ ಜ ಅವ್ರದ್ದು ಇನ್ನೊಂದು ಜಾಗದಲ್ಲಿ ಒಬ್ರು ಜೊತೆ ಅವರು ಮಾಡ್ತಿದ್ರು ಅಲ್ಲಿ. ಸೊ ಅವ್ರು ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ನಾ ಅಲ್ಲಿ ನಾನು ಜೊತೆಲಿ ನಾನು ಅವ್ರ ಜೊತೆಲಿ ಹೋದೆ, ಹೇಗೆ ಮಾಡೋದಿದು ಏನು ಎಲ್ಲ ತಿಳ್ಕೊಂಡು ನಂತರ ನಾನು ನನ್ನ ನನ್ನ ಒಂದು ಜಾಗದಲ್ಲಿ ನಾನು ಮಾಡಿದೆ, ಅವ್ರು ಅವ್ರ ಜಾಗದಲ್ಲಿ ಮಾಡ್ತಿದ್ರು.
ಹೌದಾ?
ಹಾ, ಇಬ್ರು ಅವ್ರವ್ರ ಜಾಗದಲ್ಲಿ ಮಾಡ್ತಿದ್ರು.
ನಾವು ಬಂದು ಮೊದಲು ಸಪರೇಟ್ ಸಪರೇಟ್ ಆಗೇ ಮಾಡ್ತಾ ಇದ್ದಿದ್ದು. ನಾನ್ ಬಂದು ಇವಾಗ ಇವ್ರು ಹೇಳಿದ ತರನೇ ಅದರ್ ಸೋರ್ಸ್ ಆಫ್ ಇನ್ಕಮ್ ಅಂತ ಹುಡುಕ್ತೀವಿ. ಒಂದು ಪ್ರೈವೇಟ್ ಜಾಬ್ ಅಲ್ಲಿ ಇರ್ಬೇಕಾದ್ರೆ ನಮಗ್ ಬರೋ ಸಂಬಳ ನಮಗ್ ಸಾಲೋದಿಲ್ಲ.
ಸೊ ಯಾಕಂದ್ರೆ ನಮ್ಗೆ ಆ ಇ ಎಮ್ ಐಗಳಾಗಿರ್ಬೋದು, ಕಮಿಟ್ಮೆಂಟ್ಸ್ ಆಗಿರ್ಬೋದು. ಸೊ ಮದುವೆ ಆದ್ಮೇಲೆ ಆಗಿ ಆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆದಾಗ ಮತ್ತೆ ಕಮಿಟ್ಮೆಂಟ್ಸ್ ಇರುತ್ತೆ.
ಹೌದು.
ಸೊ ಅದನ್ನೆಲ್ಲ ನಾವು ರಿಕ್ವೈರ್ಮೆಂಟ್ ಮಾಡಬೇಕಾದ್ರೆ ನಾವು ಬೇರೆ ಸೋರ್ಸ್ ಹುಡುಕ್ಬೇಕಾದ್ರೆ ನಮ್ಗೊಂದು ಮನೆಯಲ್ಲೇ ಮಾಡ್ಬೋದು ಅಂತದ ಒಂದು ಬೆಳೆ ಇದು.
ಹ್ಮ್. ಹ್ಮ್.
ಸೊ ಯಾಕೆ ನಮ್ಗೆ ಇದು ಕ್ಲೋಸ್ಡ್ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಮಾಡುವಂಥ ಬೆಳೆ. ಸೊ ನಮಗೆ ಆ, ಭೂಮಿ ಬೇಕಾಗಿಲ್ಲ. ಸೊ ನಮ್ಮ ಮನೆ ಟೆರೇಸ್ಗಳಲ್ಲಿದ್ರು ನಾವು ಇದನ್ನ ಸ್ಟಾರ್ಟ್ ಮಾಡ್ಕೋಬಹುದು. ಮನೆಯ ಟೆರೇಸಲ್ಲೇ ನಾವು ಇದು ಈ ತರ ನಾವು ವರ್ಟಿಕಲ್ ಫಾರ್ಮಿಂಗ್ ಮಾಡ್ಕೊಂಡು ಸೊ ನಾವು ಅಲ್ಲೇ ಇದನ್ನ ಫ್ರೂಟಿಂಗ್ ಮಾಡ್ಕೋಬಹುದು.
ಓಕೆ.
ಸೊ ಆ ರೀತಿ ಇದೊಂದು ಆ, ತುಂಬಾ ಈಸಿ ಆದಂತ ಒಂದು ಮೆಥಡ್ ಅಲ್ಲಿ ಮಾಡೋಂಥ ಮಶ್ರೂಮ್.
ಹ್ಮ್ ಹ್ಮ್.
ಸೊ ಹಾಗಾಗಿ ನಾನು ಅದನ್ನ ಚೂಸ್ ಮಾಡಿ ಅದರಲ್ಲಿ ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನಾನು ಕೆಲವು ಕಡೆ ಹೋಗಿದ್ದೀನಿ, ಫಾರ್ಮ್ಗಳಲ್ಲಿ ವಿಸಿಟ್ ಮಾಡಿದ್ದೀನಿ, ಕಾರ್ನ್ ಕಾಬು, ಪ್ಯಾಡಿ ಅದೆಲ್ಲ ನನಗೆ ನೋಡಿದಾಗ ತುಂಬಾ ವ್ಯತ್ಯಾಸ ಇದೆ. ಸೊ ಅವಾಗ ಗೊತ್ತಾಗಿದ್ದು ಏನಂದ್ರೆ ನಮಗೆ ಈಸಿಯಾಗಿ ಯಾವ್ದು ಮಾಡ್ಬೋದು ಅಂದ್ರೆ ನನ್ನ ಕೆಲಸದ ಜೊತೆಗೆ ನಾನು ಯಾವ್ದು ಮಾಡ್ಬೋದು ಅನ್ನೋದು ಬೇಕಾಗಿತ್ತು. ಸೊ ಅವಾಗ ನನಗೆ ಸಿಕ್ಕಿದ್ದು ಪೆಲೆಟ್ಸ್. ಸೊ ಹಾಗಾಗಿ ಏನಾಯ್ತು, ನನಗೆ ಈಸಿ ಮೆಥಡ್ ನನಗೆ ಸಿಗೋದು.
ಹ್ಮ್ ಹ್ಮ್.
ಒಂದು ದಿನದಲ್ಲಿ ನಾನು ಬೆಳಗ್ಗೆ ನಾನು ಎರಡು ಅವರ್ ನಾನು ಕೊಟ್ಬಿಟ್ಟು ಆ ನೀರೆಲ್ಲ ಹಾಕೋದೆಲ್ಲ ಮಾಡಿ ಸಾಯಂಕಾಲ ಬಂದು ಮತ್ತೆ ನಾನು ಬ್ಯಾಗ್ ಮಾಡ್ತೀನಿ. ಸೊ ಈ ಎಂಟು ಅವರ್ ನಾನು ಬೇರೆ ಕಡೆ ನನ್ನ ಕೆಲಸ ಕೊಟ್ಕೊಳ್ತೀನಿ. ಸೊ ಈಸಿಯಾಗಿ ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ಈ ರೈತರು ಯಾರೇ ಇದನ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ರೂ ಬರೀ ಮಶ್ರೂಮ್ನೇ ಅಂತ ಮಾಡಕ್ ಹೋಗ್ಬೇಡಿ. ಇದ್ರ ಜೊತೆಗೆ ನಿಮ್ಗೆ ಟೈಮ್ ಸಿಗುತ್ತೆ, ಅದ್ರನ್ನ ಬೇರೆನೂ ಮಾಡ್ಬೋದು, ಬೇರೆದಕ್ಕೂ ಉಪಯೋಗಿಸ್ಕೋಬಹುದು.
ಹ್ಮ್ ಹ್ಮ್.
ಸೊ ನಿಮ್ಗೂ
ಈಗ ಕೆಲವ್ರು ಅಂತಾರೆ ಮಶ್ರೂಮ್ ಮಾಡ್ಬೇಕು ಅಂತಂದ್ರೆ ಹೆವಿ ಮೇಂಟೆನೆನ್ಸ್, ಅದನ್ನ ಒಂಥರ ಫುಲ್ ಕಣ್ಗಾವಲ್ ತರಾನೇ ಇರ್ಬೇಕು, ರೆಪ್ಪೆನ ಮಿಟುಕ್ಸ್ದೇನೆ ನೋಡ್ತಾನೆ ಇರ್ಬೇಕು, ಅಂತಹ ಮೇಂಟೆನೆನ್ಸ್ ಅದಕ್ಕೆ ಅಂತ ಹೇಳಿ ಕೆಲವರು ಇದನ್ನ ಮಾಡಕ್ಕೆ ಹಿಂಜರಿತಾರೆ.
ಹ್ಮ್ ಹೌದು ಹೌದು
ಅಂದ್ರೆ ನೀವು ಇದನ್ನ ಮಾಡ್ತಾನೆ ಬೇರೆ ಕೆಲಸನೂ ಮಾಡ್ತಾ ಇದ್ದೀರಾ ಅಂತಂದ್ರೆ ಓಕೆ
ಹೌದು ಖಂಡಿತ ಇದ್ರ ಜೊತೆಗೆ ನೀವು ಮಾಡ್ಬೋದು. ಯಾಕಂದ್ರೆ ನಿಮ್ಗೆ ಇದ್ರಲ್ಲಿ ಟೈಮ್ ಸೇವ್ ಆಗುತ್ತೆ. ನಿಮ್ಗೆ ಕಾಸ್ಟ್ ವೈಸ್ ನೋಡೋದಾದ್ರೆ ಲೇಬರು ನೀವು ಭ- ಭತ್ತದಲ್ಲಿ ಇದ್ರಲ್ಲಿ ನೋಡೋದಾದ್ರೆ ಲೇಬರ್ ಬರುತ್ತೆ.
ಓಕೆ
ನಾವು ಇದ್ರಲ್ಲಿ ಆ ಲೇಬರ್ನ ಕಂಪ್ಲೀಟ್ ಆಗಿ ನಾವು ಲೇಬರ್ ಇಂಟೆನ್ಸಿವ್ ಇಲ್ಲ ಇದು.
ಈಗ ಇಬ್ಬರೇ ಮಾಡ್ತಾ ಇರೋದು ಇದನ್ನ?
ಹೌದು, ಖಂಡಿತ. ನಾವು ಇವಾಗ ಏನು ಬ್ಯಾಗ್ಸ್ಗಳು ನೋಡಿರ್ಬೋದು, ಈ ಸೆಟಪ್ ಆಗಿರ್ಬೋದು, ಎಲ್ಲ ನಾವೇ ಮಾಡ್ಕೊಂಡಿರೋದು.
ಹ್ಮ್
ಸೊ ಹಾಗಾಗಿ ನಾವು ಯಾವ ಲೇಬರ್ ಮೇಲೆ ಡಿಪೆಂಡ್ ಇಲ್ಲ. ಸೊ ಹಾಗಾಗಿ ನಮ್ಗೆ ಏನು ಉಳಿತಾ ಇದೆಯೋ ಆ ಅಮೌಂಟ್ ನಮಗೆ ಪ್ರಾಫಿಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲ ನಾವು ಬರೀ ನಾವು ಮಾಡೋದೆಲ್ಲ ಲೇಬರ್ಗೆ ಹೋಗುತ್ತೆ.
ಇನ್ನೊಬ್ರಿಗೆ ಕೊಡೋದೇ ಆಯ್ತು.
ಸೊ ಹಾಗಾಗಿ ಕಾಸ್ಟ್ ಜಾಸ್ತಿ ಇದ್ರು ನಿಮ್ಗೆ ಕೆಲಸ ಕಡಿಮೆ, ಇನ್ನ ಮಿಕ್ಕಿರೋ ಟೈಮ್ನ ಬೇರೆದಕ್ಕೆ ಉಪಯೋಗಿಸ್ಕೋಬಹುದು.
ಓಕೆ ಓಕೆ ಈಗ ಒಬ್ರ ಹತ್ರ ಹೋಗಿ ಇದನ್ನ ಹೆಂಗ್ ಮಾಡೋದು ಅಂತ ಈಗ ಅವ್ರ ಜೊತೆ ಹೋಗಿ ಸರ್ವಿಸ್ ಮಾಡ್ತಾ ಕೆಲಸ ಕಲ್ತ್ರಿ, then start ಮಾಡಿದ್ ಹೆಂಗೆ?
ಹ್ಮ್ ಮೇಡಮ್, ಅದೇ ನಾವು ಸಣ್ಣ ಮಟ್ಟಿಗೆ ಒಂದು ನೂರ್ ನೂರ್ ಬ್ಯಾಗ್ಗಳನ್ನ ಹಾಕೊಂಡ್ವಿ, ಮನೇಲೆ ಮಾಡಿದ್ವಿ.
ನಿಮ್ ಮನೇಲೆ ಮಾಡಿದ್ರ?
ನೂರ್ ಬ್ಯಾಗ್ ರೂಮಲ್ಲಿ ಮಾಡಿದ್ವಿ.
ಓಕೆ, ಮನೇಲಿ ಒಂದ್ ರೂಮ್ ನಲ್ಲಿ ಮಾಡಿದ್ರ? ಓಕೆ ಓಕೆ
ಸೊ ಒಂದು ನೂರ್ ಬ್ಯಾಗ್ ಹಾಕೊಂಡ್ವಿ. ಸೊ ಅಂದ್ರೆ ನೂರ್ ಬ್ಯಾಗ್ ಒಂದೇ ಸಲ ಹಾಕೋದಿಲ್ಲ, ಇಪ್ಪತ್ತೈದು ದಿನ ಇಪ್ಪತ್ತೈದು ಬ್ಯಾಗ್ ಒಂದ್ ದಿನ ಆಲ್ಟರ್ನೇಟಿವ್ ಡೇಸ್ ಮಾಡ್ಕೊಂಡ್ವಿ, twenty five twenty five twenty five ಆ ತರ ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ದು.
ಹಾ ಓಕೆ
ಆದ್ರೆ ನಮ್ಗೆ ಈಲ್ಡ್ ಚೆನ್ನಾಗೂ ಬಂತು.
ಇಪ್ಪತ್ತೈದು ಬ್ಯಾಗಿನಿಂದ ಶುರುವಾಗಿರುವಂತ ಉದ್ಯಮ ಇದು ನಿಮ್ದು.
ಹೌದು ಹೌದು.
ಓಕೆ,
ಸೊ ಇಪ್ಪತ್ತೈದು ದಿನ ಸ್ಟಾರ್ಟಿಂಗ್ ಮಾಡಿ ಟೋಟಲ್ ಒಂದು ಹಂಡ್ರೆಡ್ ಬ್ಯಾಗ್ ಇಂದ ಸ್ಟಾರ್ಟ್ ಆಗಿದ್ದು ನಮ್ದು.
ಯಾಕೆ ಚಿಕ್ಕ ಪ್ರಮಾಣದಿಂದನೇ ಶುರು ಮಾಡ್ಬೇಕು ಅನಿಸ್ತು?
ಮೇಡಮ್ ನಮ್ಗೆ
ಯಾಕಂದ್ರೆ ನಿಮ್ಗೆ ಹೆಂಗಿದ್ರು ನಾಲೆಜ್ ಇತ್ತು, ಐಡಿಯಾ ಇತ್ತು, ಕೆಲಸ ಗೊತ್ತಿತ್ತು.
ಹೌದು
ಸ್ಟಾರ್ಟ್ ಇದು ದೊಡ್ಡ ಪ್ರಮಾಣದಲ್ಲೇ ಮಾಡ್ಬೋದಾಗಿತ್ತಲ್ಲ.
ಆ, ಏನಾಗುತ್ತೆ, ಫಸ್ಟ್ ನಾವು ನಾವು ಕಲಕ್ ಅಂಬೆಗಾಲ್ ಆಗ್ತಾ ಇರೋದು.
ಯಾ
ಸೊ ಹಾಗಾಗಿ ಏನಾಗುತ್ತೆ, ನಾವು ಒಂದೇ ಸಲ ನಮ್ಮ ಹತ್ರ ದುಡ್ಡು ಅಂತ ಹೇಳಿ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು.
ಓಕೆ
ಯಾಕಂದ್ರೆ ನಾವು ಈ ಸ್ಯಾಂಪಲ್ನ ಎಲ್ಲರಿಗೂ ಕೊಡಬೇಕು.
ಹಾ ಹಾ
ಸೊ ಅದರಿಂದ ಈಗ ನನ್ನ ಕಸ್ಟಮರ್ ಬೇಸ್ ಅಂದ್ರೆ ನಾವು ಚಿಕ್ಕ ಚಿಕ್ಕ ಮಟ್ಟದಲ್ಲಿ ಮಾಡಿ ನಾವು ಈ ಪ್ರಮಾಣಕ್ಕೆ ಬಂದಿದ್ದೀವಿ ಅಂತಂದ್ರೆ ಆ ಕಸ್ಟಮರ್ನ ಬೇಸ್ನ ನಾವು ಅಲ್ಲಿ ಕ್ರಿಯೇಟ್ ಮಾಡಿದ್ವಿ.
ಹಾ ಹಾ ಓಕೆ.
ಯಾಕಂದ್ರೆ ನಾವು ನಮ್ಮ ಸುತ್ತಮುತ್ತಲಿನವ್ರಿಗೆ ನಾವು ಬೆಳೆದಿರೋದನ್ನ ಕೊಟ್ಟು ಸ್ಯಾಂಪಲ್ಸ್ ಕೊಟ್ಟು ಅವ್ರು ಅದನ್ನ ರೀಆರ್ಡರ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹಾ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಆಮೇಲಿಂದ ಡಿಮ್ಯಾಂಡ್ ಸ್ಟಾರ್ಟ್ ಆಗಿ ಕೊನೆಗೆ ನಾನು ಇವರು ಜೊತೆ ಒಂಟಿಯಾಗಿ ಜೊತೆಗೆ ಸೇರ್ಕೊಂಡು ಈ ಜಾಗನ ದೊಡ್ಡದಾಗಿ ಮಾಡ್ತಾ ಇದ್ದೀವಿ.
ಯಾ, ನೀವು ಸ್ಟಾರ್ಟ್ ಕೆಲಸ ಮಾಡಿದ್ರಲ್ಲ, ನೀವು ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ಶುರು ಮಾಡಿದಾಗ ಅವಾಗ ಎಷ್ಟಿತ್ತು ಇದ್ರದ್ದು ಆದಾಯದ ಮೂಲ ಹೆಂಗಿತ್ತು?
ಹೌದು. ಆದಾಯ ಇದರಲ್ಲಿ ಚೆನ್ನಾಗಿ ಬರುತ್ತೆ.
ಈಗ ತುಂಬ ಜನ ಯೋಚನೆ ಮಾಡ್ಬೋದು.
ಹಾ.
ಫಸ್ಟ್ ಆಫ್ ಆಲ್ ನಾನು ಹೇಳೋದೇನೆಂದರೆ, ಈಗ ನಮ್ಮಿಬ್ಬರು ಅನುಭವ.
ಓಕೆ.
ಸೊ ಈ ಮಶ್ರೂಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನೇ ಮೇನ್ ಸೋರ್ಸಾಗಿ ಯಾರು ಇಟ್ಕೋಬಾರ್ದು.
ಹ್ಮ್
ಫಸ್ಟ್ ನಾನು ಹೇಳೋದು ನಮ್ಮಿಬ್ಬರು ಒಪಿನಿಯನು ಅದೇ.
ಹ್ಮ್
ಯಾಕೆಂದರೆ ನಾವು ಈ ಒಂದು ಪ್ರೊಸೀಜರ್ನ ನಾವು ಈ ಒಂದು ಪ್ರೊಸೀಜರ್ನ ಏನು ಚೂಸ್ ಮಾಡಿದ್ದೀವಲ್ವ, ಸೊ ಈ ಒಂದು ಪ್ರೊಸೀಜರಲ್ಲಿ ನೀವು ಬೇರೆ ಕೆಲಸನೂ ಮಾಡ್ಕೋಬೋದು.
ಹ್ಮ್
ಸೊ ಇದನ್ನೇ ಮೇಯ್ನಾಗಿ ಇಟ್ಕೋಬೇಡಿ. ಸೊ ಇದ್ರ ಜೊತೆ ಬೇರೆ ಏನಾದರೂ ಮಾಡಿಕೊಂಡು ಇದನ್ನು ನೀವು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ ನಂತರ ನೀವು ಇದನ್ನು ಮೇಯ್ನ್ ಬಿಸ್ನೆಸ್ ಆಗಿ ಮಾಡ್ಕೋಬೋದು.
ಓಕೆ.
ಸೊ ನೀವು ಒಂದೇ ಸರಿ ಇದನ್ನು ಮೇಯ್ನ್ ಬಿಸ್ನೆಸ್ ಆಗಿ ನೀವು ಮಾಡ್ಕೊಂಬಿಟ್ರೆ ಸೊ ಏನಾಗುತ್ತೆ ನಿಮಗೆ, ಇದು ನೋಡಿ ನಿಮಗೆ ಎರಡು ತಿಂಗಳು ಬೆಳೆ.
ಹಾ. ಹಾ.
ಸೊ ನಿಮಗೆ ಒಂದು ತಿಂಗಳು ನಿಮಗೆ ಇನ್ಕಮ್ ಇಲ್ಲದೆ ಇದ್ರೆ ನಿಮ್ಗೆ ಸರ್ವೈವ್ ಮಾಡೋದು ಕಷ್ಟ.
ಹೌದು, ಕಮಿಟ್ಮೆಂಟ್ಸ್ ಇರುತ್ತೆ.
ಸೊ ಹಾಗಾಗಿ ಸೊ ನಿಮ್ಮ ಏನು ಕಮಿಟ್ಮೆಂಟ್ಸ್ ಇರುತ್ತಲ್ಲ ಅದಕ್ಕೆ ನೀವು ಒಂದು ರೆಗ್ಯುಲರ್ ಬೇರೆ ಏನಾದರೂ ಸೋರ್ಸ್ ಇಟ್ಕೊಂಡಿರಬೇಕು ಜೊತೆಲಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಬಿಸ್ನೆಸ್ಸು ಯಾವುದೇ ಕಾರಣಕ್ಕೂ ನಿಮಗೆ ಒಂದು ದಿವಸ ಎರಡು ದಿವಸ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಿಮಗೆ ಇದು ದೊಡ್ಡದಾಗಿ ಬೆಳೆಯಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ಅದರದೇ ಆದಂಥ ಟೈಮ್ ಬೇಕು, ನೀವು ಮಾರ್ಕೆಟಿಂಗ್ ಇಂಪ್ರೂವ್ ಆಗಬೇಕು.
ಓಕೆ.
ಸೊ ಹಾಗಾಗಿನೇ ರೋಷನ್ ಮೆನ್ಷನ್ ಮಾಡಿ ಹೇಳಿದ್ದು, ನಾವು ಹಂಡ್ರೆಡ್ ಬ್ಯಾಗ್ಸಿಂದ ಸ್ಟಾರ್ಟ್ ಮಾಡಿದ್ವಿ.
ಬಂಡವಾಳ ಎಷ್ಟು ಹಾಕಿದ್ರಿ ನೀವು ಆರಂಭದಲ್ಲಿ? ಬಂಡವಾಳ ಎಷ್ಟಿತ್ತು?
ನಮ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ಬಂಡವಾಳ.
ಹದಿನೈದರಿಂದ ಇಪ್ಪತ್ತು ಸಾವಿರದಿಂದ ಶುರುವಾದಂತಹ ಬಿಸ್ನೆಸ್ ಇದು.
ಖಂಡಿತ ಖಂಡಿತ ಖಂಡಿತ
ಹೌದು
ಓಕೆ, ಹಂಡ್ರೆಡ್ ಬ್ಯಾಗ್ ಇಂದ ಶುರು ಮಾಡಿದ್ರಿ ಅಲ್ವಾ?
ಹೌದು,
ಖಂಡಿತ.
ಓಕೆ ಓಕೆ, ಮಾರ್ಕೆಟಿಂಗ್ ಹೇಳ್ತಾರೆ.
ಸೊ ಮಾರ್ಕೆಟಿಂಗು ನಾವು ಬಂದಾಗ ಸೊ ನಾವು ಹಂಡ್ರೆಡ್ ಬ್ಯಾಗ್ಸ್ ಹಾಕಿದ್ವಿ.
ಹ್ಮ್
ಹಂಡ್ರೆಡ್ ಬ್ಯಾಗ್ಸಲ್ಲಿ ಈಲ್ಡ್ ತೆಗೆದ್ವಿ.
ಹ್ಮ್
ಈಲ್ಡ್ ತೆಗೆದಿದ ನಂತರ ನಾವೇನು ಮಾಡಿದ್ವಿ, ಅದನ್ನು ಡೈರೆಕ್ಟಾಗಿ ನಾವು ಸೇಲ್ ಮಾಡಲಿಲ್ಲ.
ಓಕೆ.
ಸೊ ನಮ್ಮ ಸುತ್ತಮುತ್ತ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಾವು ಸ್ಯಾಂಪ್ಲಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಸೊ ಕಾಲು ಕೆ ಜಿ ಅರ್ಧ ಕೆ ಜಿ ಅವ್ರವ್ರ ಮನೆ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ನಾವು ಸ್ಯಾಂಪಲ್ಸ್ ಕೊಡ್ತಾ ಹೋದ್ವಿ.
ಓಕೆ.
ಸೊ ಅವ್ರು ಟೇಸ್ಟ್ ನೋಡಿದ್ರು.
ಹಾ
ಅವ್ರ ಟೇಸ್ಟ್ ನೋಡಿದ ನಂತರ ಅವರು ಬೇರೆಯವ್ರಿಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾ ಹಾ
ಸೊ ನಮಗೆ ಆವಾಗ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಬಂತು, ಯಾವ ಥರ ಇದೆ ಇದು, ಟೇಸ್ಟ್ ಹೇಗಿದೆ, ಜನಕ್ಕೆ ಯಾವ ರೀತಿ ಲೈಕ್ ಆಗ್ತದೆ.
ಹ್ಮ್ ಓಕೆ. ಹ್ಮ್
ಸೊ ಅದನ್ನ ನಂತರ ನಾವು ಏನು ಮಾಡಿದ್ವಿ, ಮಾರ್ಕೆಟಲ್ಲಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನೀವು ಆಗ್ಲೇ ಏನೋ ಹೇಳ್ತಾ ಇದ್ರಿ, ಪಾರ್ಕ್ನಲ್ಲೆಲ್ಲ ಹೋಗಿ ಕುತ್ಕೊಂಡು
ಹಂಡ್ರೆಡಲ್ಲಿ ಹೌದು,
ಖಂಡಿತ
ನಾವು ವ್ಯಾಪಾರ ಮಾಡಿದ್ದೀವಿ ಅಂತ.
ನಾವು ಸೇಲ್ ಮಾಡಿದ್ದೀವಿ
ಹೌದು.
ಸೊ ಅದನ್ನ ಹೇಳಿ, ಗ್ರೌಂಡ್ ಲೆವೆಲ್ ಮಾರ್ಕೆಟಿಂಗ್ ಹೆಂಗ್ ಮಾಡಿದ್ರಿ ಅದನ್ನ ಕೇಳಿ.
ಪಾರ್ಕಲ್ಲಿ. ಖಂಡಿತ
ಸಿ ಕೆಲವರು ಹೇಳ್ತಾರೆ ನಮ್ಗೆ ಬೆಳಿತೀವಿ ನೀವು ಬೈಬ್ಯಾಕ್ ಮಾಡಿ ಅಂತ ಹೇಳ್ತಾರೆ.
ಹಾ ಹಾ ಹಾ
ನಾನೆಲ್ಲ ಪ್ರತಿಯೊಬ್ಬರು ರೈತರಿಗೂ ಹೇಳೋದು, ನೀವು ಬೆಳೆಯೋದನ್ನ ನೀವು ಮಾರ್ಕೆಟ್ ಮಾಡಿ, ನಿಮಗೆ ಸಿಗೋದು ಲಾಭ.
ಹಾ
ಯಾವತ್ತಿದ್ಲೂ ಮಧ್ಯ ಮಧ್ಯವರ್ತಿಗಳು ತಿಂತಾರೆ. ಸೊ ಹಾಗಾಗಿ ನೀವು ನೀವು ಬೆಳೆಯೋದನ್ನ ನೀವೇ ಸೇಲ್ ಮಾಡಿ. ಇವಾಗ ನಾನೊಬ್ಬ ಪೋಸ್ಟ್ ಗ್ರಾಜುಯೇಟು, ಇವರು ಪೋಸ್ಟ್ ಗ್ರಾಜುಯೇಟು ಆಗಿದ್ರು ಕೂಡ ನಮ್ಮ ಪ್ರಾಡಕ್ಟ್ ಅದು, ನಮ್ಮ ಮಶ್ರೂಮ್ನ ನಾವು ತಗೊಂಡೋಗಿ ನಾವು ಕಸ್ಟಮರ್ ಕೊಡ್ತಾ ಇದೀವಿ.
ಹೌದು.
ಕೊನೆಗೆ ಯಾರು ಯೂಸ್ ಮಾಡೋದು ಕಸ್ಟಮರ್. ಸೊ ಕಸ್ಟಮರ್ಗೆ ಹೋಗ್ಬೇಕಂದ್ರೆ ನಾವು ಚೆನ್ನಾಗಿ ಬೆಳೆದು ಅದನ್ನ ಪ್ರೋಟ್ರೆ ಪೋಟ್ರೆ ಮಾಡಬೇಕು.
ಹ್ಮ್ ಹೌದು ಹೌದು.
ಕೊನೆಗೆ ನಾವು ಏನು ಯಾವ ಯಾವ ಥರ ಕೊಡಬೇಕು ಅಂತಂದ್ರೆ ಅದ್ರಲ್ಲಿ ಬೆನಿಫಿಟ್ಸ್ ಹೇಳ್ಬೇಕು ಅವ್ರಿಗೆ.
ಹ್ಮ್
ಸೊ ಅವಾಗ ಖಂಡಿತವಾಗ್ಲೂ ನಾನು ಆ ಮಧ್ಯವರ್ತಿಗಳನ್ನ ನಾನು ಯಾವಾಗ ಅದನ್ನ ಎಲಿಮಿನೇಟ್ ಮಾಡ್ತೀನೋ ನನಗೆ ಲಾಭ ಜಾಸ್ತಿ.
ಓಕೆ.
ಕೆಲವ್ರು ಹೇಳ್ತಾರೆ ನಾನು ನೂರೈವತ್ತು ರೂಪಾಯಿ ಸಿಗುತ್ತೆ, ಇನ್ನೂರು ರೂಪಾಯಿ ಸಿಗುತ್ತೆ ಅಷ್ಟೇ, ಮಶ್ರೂಮ್ ಅಲ್ಲಿ ಬೆಲೆ ಇಲ್ಲ, ಲಾಭ ಇಲ್ಲ ಅಂತಾರೆ. ನಿಮ್ಮ ಪ್ರಾಡಕ್ಟ್ ನೀವು ಎತ್ಕೊಂಡೋಗಿ ಮಾರಿ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಮಾರ್ಕೆಟ್ ರೇಟ್ ಇದೆ.
ಓಕೆ.
ಸೊ ಹಾಗಾಗಿ ನೀವೇ ಡೈರೆಕ್ಟ್ ಆಗಿ ಕಸ್ಟಮರ್ವರೆಗೂ ಹೋಗ್ಬೇಕು.
ಓಕೆ.
ಮಡ್ ಮಧ್ಯದಲ್ಲಿ ಮ- ಮಧ್ಯವರ್ತಿನ ತಗೊಂಡು ನಾನು ಹೋಗ್ತೀನಿ ಅಂದ್ರೆ ನಿಮ್ಗೆ ಲಾಭ ಮಾಡೋಕ್ಕಾಗಲ್ಲ. ಸೊ ನಾವು ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅಂತಂದ್ರೆ ಈಗ ನಾವು ಅಷ್ಟೇ, ನಾವು ಕೆಳಗಡೆ ರೀತಿ ನಾವು ಪಾರ್ಕ್ಗಳಿಗೆ ಹೋಗಿ ನಾವು ಬೆಳಗ್ಗೆ ಆರು ಗಂಟೆಗೆ ಬಂದು ಇದು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿ ಪಾರ್ಕಲ್ಲಿ ನಾವೇ ಪ್ಯಾಕಿಂಗ್ಗಳನ್ನ ಮಾರಿದ್ದೀವಿ.
ಎಷ್ಟು ಕೆಜಿ ತಗೊಂಡ್ ಹೋಗ್ತಿದ್ರಿ?
ಮೇಡಮ್, ನಾವು ಒಂದು ಹದಿನೈದರಿಂದ ಇಪ್ಪತ್ತು ಬಾಕ್ಸು, ಮೂವತ್ತು ಬಾಕ್ಸು, ಅಂದ್ರೆ ಒಂದು ದಿನ ಒಂದೇ ಪಾರ್ಕ್ಗೆ ಹೋಗ್ತಾ ಇರಲಿಲ್ಲ, ಬೇರೆ ಬೇರೆ ಪಾರ್ಕ್ಗಳಿಗೆ ಹೋಗ್ತೀವಿ.
ಓಕೆ.
ಸೊ ಒಂದಿನ ಒಂದ್ ಪಾರ್ಕ್ ಹೋಗಿ ಕೊಟ್ಟಿದ್ವಿ, ಯಾಕಂದ್ರೆ ನನ್ಗೆ ಬರೋ ಕಸ್ಟಮರ್ ಒಬ್ಬರೇ ಇರ್ತಾರೆ.
ಹೆಂಗ್ ಐಡಿಯಾ ಬಂತು ನಿಮ್ಗೆ ಪಾರ್ಕಿಗೆ ಹೋಗ್ಬೇಕು ಅಂತ?
ಮೇಡಮ್, ಇವಾಗ ನೋಡ್ತಾ ಇರ್ತೀವಲ್ಲ, ಈಗ ಜನ ಎಲ್ಲಿ ಜಾಸ್ತಿ, ಈಗ ಫಿಟ್ನೆಸ್, ಈಗ ನಾವು ಇದ್ರ ಬಗ್ಗೆ ನಾವು ಪ್ರೋಟೀನು ವಿಟಮಿನ್ ಅಂತೆಲ್ಲ ಮಾತಾಡಿದಾಗ, <laughs> ಪ್ರೋಟೀನ್ ವಿಟಮಿನ್ ಮಾತಾಡಿದಾಗ ಅದೆಲ್ಲ ಬೇಕಾಗೋದು ಯಾರಿಗೆ?
ಹಾ. ರೈಟ್, ಒಳ್ಳೆ ಜಾಗ ಹುಡ್ಕೊಂಡು ಹೋಗೋರೆ. ಹೇಳಿ.
ನಮ್ಮ ಈ ಜಿಮ್ನಾಸ್ಟಿಕ್ಗಳಿಗಾಗಿರ್ಬೋದು,
ಹೌದ್ ಹೌದ್.
ಹೆಲ್ತ್ ಕಾನ್ಶಿಯಸ್.
ಮತ್ತೆ ಈ ಹೆಲ್ತ್ ಕಾನ್ಶಿಯಸ್ ಯಾರು ಜಾಸ್ತಿ ಇರ್ತಾರೋ ಅಂತ.
ಹೆಲ್ತ್ ಕಾನ್ಶಿಯಸ್ ಇದ್ದವರೇ ಪಾರ್ಕಿಗೆ ಬಂದಿರ್ತಾರೆ.
ಹೌದು.
<laughs> ಸೊ ಆ ರೀತಿ ಸೊ ಹೆಲ್ತ್ ಕಾನ್ಶಿಯಸ್ ಇರೋರು ಯಾರು ಪಾರ್ಕ್ಗೆ ಬರ್ತಾರೆ.
ಅಯ್ಯ.
ಸೊ ಹಾಗಾಗಿ ಅಂತವ್ರ ಹತ್ರ ನಾವು ಅಪ್ರೋಚ್ ಮಾಡಿದ್ವಿ.
ಓಕೆ.
ಸೊ ನಾವೇನ್ ಅವಾಗ ಏನಾಯ್ತು, ನಾವು ಡೈರೆಕ್ಟ್ ಆಗಿ ನಮ್ಮ ಬಾಕ್ಸ್ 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 ಮಾಡಿದ್ರಿಂದ ನಾವು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿವರೆಗೂ ಕೊಟ್ಟಿದ್ದೀವಿ.
ಹಾ.
ಸೊ ಹಾಗಾಗಿ ನೀವು ಅದು ಇನ್ನೂರು ಗ್ರಾಮ್ದು ಒಂದು ಬಾಕ್ಸ್ ನಾವು ಎಪ್ಪತ್ತು ರೂಪಾಯಿಗೆ ಮಾರ್ತೀವಿ ಅಂತಂದ್ರೂ ನಿಮಗೆ ಕೆ ಜಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ಆಯ್ತು.
ಹಾ ಹಾ. ಓಕೆ.
ಸೊ ನಾನು ಇವಾಗ ನಾನು ಬೆಳೆದೆ, ಬೆಳಗ್ಗೆ ತಗೊಂಡು ಹೋದೆ, ನಾನು ಕೊಟ್ಟೆ, ಮತ್ತೆ ಸಾಯಂಕಾಲನೂ ನಾವು ಕೊಡ್ತೀವಿ, ಸಾಯಂಕಾಲನೂ ಆ ಪಾರ್ಕ್ ಹೋಗ್ತೀವಿ.
ಹ್ಮ್ ಹ್ಮ್.
ಸೊ ಅವಾಗ ನಮ್ಗೆ ದಿನದ್ದು ನಾವ್ ಏನ್ ಬೆಳೆದ್ವಿ ಅಲ್ಲೇ ಹೋಗುತ್ತೆ.
ಓಕೆ.
ಸೊ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೇಡಿ, ಯಾರೇ ಆಗ್ಲಿ ಹೋಲ್ಸೇಲರ್ ಮೇಲೆ ಡಿಪೆಂಡ್ ಆಗ್ಲಿ, ಇಲ್ಲ ರಿಟೇಲ್ ಅಂಗಡಿಗಳಿಗೆ ಹೋಗ್ತೀನಿ ಅಂತ ಅನ್ನೋದಕ್ಕಿಂತ ನೀವಾಗ ಎತ್ಕೊಂಡು ಹೋಗಿ.
ಓಕೆ.
ಈ ತರ ನಾನು ಈಗ ಒಂದು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೀವು ಅದೇ ತರ ಬೇರೆ ನಿಮ್ಗೆ ಎಲ್ಲೆಲ್ಲಿ ಜನಗಳು ಸಿಗ್ತಾರೋ ಅಲ್ಲಿ ಹೋಗಿ ಕೊಡಿ, ನಿಮಗೆ ಡೈರೆಕ್ಟ್ ಆಗಿ ದುಡ್ಡು ಸಿಗುತ್ತೆ. ಸೊ ನಾನು ಇವತ್ತು ಮಶ್ರೂಮ್ ಬೆಳೆದೆ, ತಗೊಂಡ್ ಬಂದೆ, ನನಗೆ ಅಮೌಂಟ್ ಅವತ್ತೇ ಸಿಕ್ತು.
ಹ್ಮ್. ಓಕೆ.
ಸೊ ಆ ರೀತಿ ನಾನು ಸ್ಟಾರ್ಟ್ ಮಾಡಿ, ಸೊ ಇವಾಗ್ಲೂ ಕೂಡ ಮಾಡ್ತೀವಿ, ಅವಾಗ ಅವಾಗ ಮಾಡ್ತೀವಿ, ಅದನ್ನು ಇದ್ರ ಜೊತೆಗೂ ಅದನ್ನು ಮಾಡ್ತಾ ಇದ್ದೀವಿ.
ಹ್ಮ್. ಓಕೆ.
ಸೊ ಯಾಕಂದ್ರೆ ರಿಟೇಲ್ ಬಿಸ್ನೆಸ್ ಅಂದ್ರೆ ಡೈರೆಕ್ಟ್ ನಾವು ಕಸ್ಟಮರ್ ರೀಚ್ ಆದ್ರೆ ತುಂಬಾ ಒಳ್ಳೆಯದು.
ಎಸ್.
ಈಗ ನಾವು ಯಾರಿಗೇ ಆಗಲಿ ಮಿಸ್ಲೀಡ್ ಮಾಡೋದಕ್ಕೆ ರೆಡಿ ಇಲ್ಲ.
ಹೌದು ಹೌದು ಹೌದು.
ಯಾಕೆಂದ್ರೆ ನಾವು ಮಿಸ್ಲೀಡ್ ಮಾಡೋಕ್ಕೆ ರೆಡಿ ಇಲ್ಲ. ನೀವು ಇಷ್ಟು ಇಷ್ಟು ಸಾವಿರ ಮಾಡ್ಬೋದು,
ಹ್ಮ್. ಈಗ ನೂರು ರೂಪಾಯಿ ಬರುತ್ತೆ ಅಂತಂದ್ರೆ ಹೋಗಿ ಸಾವಿರ ರೂಪಾಯಿ ಬರುತ್ತೆ ಅಂತಂತ ಹೇಳಿ.
ಹೌದು.
ಹಾ ಅದು ತಪ್ಪಾಗತ್ತೆ.
ಹಾ ಹಾ.
ಯಾಕೆಂದ್ರೆ ನಿಮ್ಮ ಬ್ಯಾಗ್ಸ್ ನೀವು ಎಷ್ಟು ಹಾಕಿದ್ದೀರಾ, ಎಷ್ಟು ಈಲ್ಡ್ ನೀವು ತೆಗಿತಿದ್ದೀರಾ ಪರ್ ಡೇಗೆ ಅಂದರೆ, ಸೊ ಅದ್ರ ಮೇಲೆ ನೀವು ಎಷ್ಟಕ್ಕೆ ಮಾರ್ತಾ ಇದ್ದೀರಾ ಅದನ್ನ.
ಹ್ಮ್.
ಸೊ ಈಗ ನಿಮಗೆ ಬ್ಯಾಗ್ ಕಾಸ್ಟು ಎಕ್ಸಾಂಪಲ್ಲು ನಿಮಗೆ ಒಂದು ಎಪ್ಪತ್ತರಿಂದ ನೂರು ರೂಪಾಯಿ ಬಿದ್ದಿರುತ್ತೆ ಅಂದ್ಕೊಳ್ಳಿ, ವಿತ್ ಲೇಬರು ಎಲ್ಲ ಸೇರಿಕೊಂಡು ನಿಮಗೆ ಎಪ್ಪತ್ತರಿಂದ ನೂರು ರೂಪಾಯಿ ಬೀಳುತ್ತೆ ಒಂದು ಬ್ಯಾಗಿಗೆ.
ಓಕೆ. ಹ್ಮ್.
ಸೊ ಲೇಬರ್ದು ಎಲ್ಲ ಸೇರಿ, ನಿಮ್ಮ ಲೇಬರು ಮತ್ತು ನೀವು ನೀವು ಕೆಲಸಕ್ಕೆ ಇಟ್ಕೊಂಡಿರೋ ಲೇಬರು ಎಲ್ಲರದು ಸೇರಿ ನಿಮಗೆ ಎಪ್ಪತ್ತರಿಂದ ನೂರು ರೂಪಾಯಿ ಬೀಳುತ್ತೆ ಅಂದ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಸೊ ಒಂದು ಬ್ಯಾಗಿಂದ ನಿಮಗೆ ಒಂದು ಕೆ ಜಿ ಈಲ್ಡ್ ಬರುತ್ತೆ ಟೂ ಮಂತ್ಸ್ಗೆ.
ಓಕೆ.
ಇದು ಒನ್ ಮಂತ್ಗಲ್ಲ, ಒನ್ ಡೇಗಲ್ಲ, ಟೂ ಮಂತ್ಸು.
ಹ್ಮ್ ಹ್ಮ್.
ಅದು ಏನು ನಾಲ್ಕರಿಂದ ಐದು ಈಲ್ಡ್ ಸೈಕಲ್ ಏನಿದೆಯಲ್ಲ, ಸೊ ಆ ಸೈಕಲಲ್ಲಿ ನಿಮಗೆ ಒಂದು ಕೆ ಜಿ ಈಲ್ಡ್ ಬರುತ್ತೆ. ಸೊ ಒಂದು ಕೆ ಜಿ ಈಲ್ಡನ್ನ ನೀವು ಎಷ್ಟಕ್ಕೆ ಮಾರ್ತೀರಾ?
ಹ್ಮ್
ಸೊ ಇಲ್ಲಿ ನಿಮಗೆ ನೀವು ತುಂಬ ಥರ ಮಾರ್ಕೆಟಿಂಗ್ ಮಾಡ್ಬೋದು. ಒಂದು ಈಗ ನಾವು ಹೇಳ್ದಂಗೆ ಡೈರೆಕ್ಟ್ ಮಾರ್ಕೆಟಿಂಗ್, ನೀವೇ ಡೈರೆಕ್ಟಾಗಿ ಹೋಗಿ ಮಾರ್ಕೆಟಿಂಗ್ ಮಾಡ್ಬೋದು.
ಹ್ಮ್
ಸೊ ಬೆನಿಫಿಟ್ ಜಾಸ್ತಿ ಇದೆ, ನೀವು ಟೈಮ್ ಕೊಡಬೇಕು.
ಯಾ ಹ್ಮ್
ಇಲ್ಲ ನೆಕ್ಸ್ಟು ನೀವು ಹೋಲ್ಸೇಲು ಕೊಡ್ಬೋದು.
ಹ್ಮ್ ಹ್ಮ್
ಹೋಲ್ಸೇಲರ್ಸ್ ಇದಕ್ಕೆ ಅಂತಲೇ ಹೋಲ್ಸೇಲರ್ಸ್ ಸಿಗ್ತಾರೆ, ನೀವು ಹುಡುಕಿ ಹೋಲ್ಸೇಲರ್ಸ್ಗೆ ನಿಮಗೆ ಕಡಿಮೆಗೆ ಹೋಗುತ್ತೆ.
ಓಕೆ
ಸೊ ನಾರ್ಮಲ್ ಏಕೆಂದರೆ ಅವರು ರೆಗ್ಯುಲರ್ ತೊಗೊಳೋದ್ರಿಂದ ನಿಮಗೆ ಪ್ರೈಸಿಂಗ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಸೊ ನೀವು ಅಲ್ಲೂ ಕೊಡ್ಬೋದು, ಈ ಥರ ಕೊಡ್ಬೋದು, ನೀವು ಹೋಟೆಲ್ಸ್ಗಳಿಗೆ ಟೈಅಪ್ ಮಾಡ್ಕೊಳ್ಬೋದು.
ಹ್ಮ್
ಸೊ ಈ ಥರ ಮಾರ್ಕೆಟಿಂಗಲ್ಲಿ ನೀವು ಮಿನಿಮಮ್ ಇನ್ನೂರೈವತ್ತರಿಂದ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ತನಕ ಮಾರ್ಬೋದು ಒಂದು ಕೆ ಜಿ ಮಶ್ರೂಮ್ನ.
ಓಕೆ
ಸೊ ನೀವು ಇನ್ನೂರೈವತ್ತಕ್ಕೆ ಅಂದರೆ ನೀವು ಹೋಲ್ಸೇಲಿಗೆ ಕೊಟ್ ಕೊಡ್ತಾ ಇರ್ತೀರ.
ಹ್ಮ್
ಸೊ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ದಂಗೆ ಒಂದು ಬ್ಯಾಗಿಗೆ ಇಷ್ಟು ಕಾಸ್ಟ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ.
ಹ್ಮ್
ಸೊ ಒಂದು ಕೆ ಜಿನ ನೀವು ಇನ್ನೂರೈವತ್ತು ರೂಪಾಯಿ ಮಿನಿಮಮ್ ಮಾರ್ತೀನಿ ಅಂದರೂ ಕೂಡ ನೀವು ಮಾರ್ಜಿನ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು.
ಎಸ್
ಸೊ ಇದು ಮಾರ್ಜಿನ್ ಬಂದು ನಿಮಗೆ ಒಂದು ಬ್ಯಾಗಿಂದ ಒಂದು ಕೆ ಜಿಗೆ ಎರಡು ತಿಂಗಳಿಗಿರುತ್ತೆ.
ಹಾಂ ಹಾಂ
ಸೊ ಇಲ್ಲೇನಾಗುತ್ತೆ, ಎಲ್ಲ ಬ್ಯಾಗ್ಸಿಂದ ಈಗ ನಾವು ಒಂದು ಐನೂರು ಬ್ಯಾಗ್ ಹಾಕಿದ್ದೀನಿ, ನನ್ನ ಹತ್ರ ಐನೂರು ಬ್ಯಾಗ್ ಇದೆ.
ಹಾಂ ಹಾಂ
ಪರ್ ಡೇ ಎಷ್ಟು ಈಲ್ಡ್ ಬರ್ತಾ ಇದೆ.
ಹ್ಮ್
ಸೊ ಆ ಈಲ್ಡ್ ಬಂದಿರೋದನ್ನ ನಾವು ಯಾವ್ಯಾವ ರೀತಿ ಚಾನಲೈಸ್ ಮಾಡಿ ನಾವು ಸೇಲ್ ಮಾಡ್ತಾ ಇದ್ದೀವಿ.
ಹ್ಮ್
ಒಂದು ನಾವು ಡೈರೆಕ್ಟ್ ಸೇಲ್ ಮಾಡ್ತಾ ಇದ್ದೀವಾ, ನಮ್ಗೆ ಅಲ್ಲಿ ಮಾರ್ಜಿನ್ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಸೊ ನಾವು ಹೋಲ್ಸೇಲ್ ಕೊಡ್ತಾ ಇದ್ದೀವಾ, ಅಲ್ಲಿ ಮಾರ್ಜಿನ್ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲಾಂದರೆ ನಾವು ಹೋಟೆಲ್ಸ್ ಕೊಡ್ತಾ ಇರ್ತೀವಾ, ನಮ್ಗೆ ಅಲ್ಲಿ ಮಾರ್ಜಿನ್ ಬೇರೆ ಥರ ಇರುತ್ತೆ.
ಹ್ಮ್ ಓಕೆ ಈಗ ಎಲ್ಲರೂ ಒಂದೇ ರೇಟಿಗೆ ತೆಗೆದುಕೊಳ್ಳಲ್ಲ.
ಸೊ ಇದ್ರ ಮೇಲೆ ಇಲ್ಲ ಇಲ್ಲ
ಹೌದು
ಓಕೆ.
ಇಲ್ಲ ಅದಂತೂ ಖಂಡಿತ.
ಹ್ಮ್
ಸೊ ಇದಂತೂ ಆಗೋದಿಲ್ಲ.
ಹ್ಮ್ ಹ್ಮ್
ಕೆಲವ್ರಿಗೆ ನಾವು ಫ್ರೀಯಾಗಿ ಕೊಟ್ಟಿರ್ತೀವಿ. ಈಗ ಯಾರೋ ನನ್ನ ಫ್ರೆಂಡ್ಸ್ ಬಂದರು, ನಾವು ಫ್ರೀಯಾಗಿ ಕೊಟ್ಟಿರ್ತೀವಿ ಅವತ್ತು, ಏ ಬಂದಿದ್ದಾರೆ ನಮ್ಮ ಪ್ರಾಡಕ್ಟ್ ಎತ್ಕೊಂಡು ಹೋಗ್ಲಿ ಅಂತ.
ಹ್ಮ್
ಸೊ ಆ ಥರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೊ ಇಲ್ಲಿ ನಾವು ಪರ್ ಮಂತ್ ಅಥವಾ ಈ ಥರ ನಾವು ಇನ್ಕಮ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಹೋಗಬಾರ್ದು.
ಹ್ಮ್
ಸೊ ನಾವು ಒಂದು ಬ್ಯಾಗ್ ಹಾಕಿದ್ದೀವಿ, ನಾವು ಅದರಿಂದ ಒಂದು ಕೆ ಜಿ ಮಶ್ರೂಮ್ ತೆಗೆದಿದ್ದೀನಿ, ನಾನು ಅದಕ್ಕೆ ಎಷ್ಟು ಮಾರಿದ್ದೀನಿ ಅನ್ನೋದ್ರ ಮೇಲೆ ಡಿಪೆಂಡು.
ಹ್ಮ್ ಓಕೆ
ಇದು ಯಾರು ಇದನ್ನು ಮಾಡ್ತಾರಲ್ಲ ಬಿಸ್ನೆಸ್ಸು, ಸೊ ಅವ್ರು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗತ್ತೆ.
ಹಾಂ ಓಕೆ, ಒಂದು ಪ್ರಶ್ನೆ, ಎಲ್ಲರೂ ಕೂಡ ಈ ಗ್ರೇ ಆಯಿಸ್ಟರ್ನ ಆಯ್ಕೆ ಮಾಡಿಕೊಂಡು ಕಲ್ಟಿವೇಟ್ ಮಾಡ್ಬೋದಾ?
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು
ಹ್ಮ್ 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 ಅಂದ್ರೆ ಮಾರ್ಕೆಟ್ನಲ್ಲಿ ಇದರ ಡಿಮ್ಯಾಂಡ್ ಹೆಂಗಿದೆ ಅಂತ ಗ್ರೇ ಆಯಿಸ್ಟರ್ದು?
ಮೇಡಮ್. ಈಗ ಮಾರ್ಕೆಟ್ ಯಾವ ಥರ ಇದೆ ಅಂದರೆ ನಿಮಗೆ ಇಲ್ಲಿ ಸಪ್ಲೈಯರ್ಸ್ ಕಡಿಮೆ ಇದ್ದಾರೆ.
ಓಕೆ.
ಆಯಿಸ್ಟರ್ಗೆ ಫಸ್ಟ್ ಆಫ್ ಆಲ್ ಸಪ್ಲೈಯರ್ಸ್ ಕಡಿಮೆ ಇದ್ದಾರೆ.
ಹ್ಮ್ ಹ್ಮ್
ಸೊ ನಿಮಗೆ ಸಪ್ಲೈಯರ್ಸೇ ಕಡಿಮೆ ಇದ್ದಾರೆ ಅಂದರೆ ಈಗ ನಿಮಗೆ ಒಂದು ಬೆಂಗಳೂರು ಅಂತ ನೀವು ತಗೊಳ್ಳಿ ರೀಜನ್.
ಹ್ಮ್
ಸೊ ಬೆಂಗಳೂರಲ್ಲಿ ನಿಮಗೆ ಸಪ್ಲೈಯರ್ಸ್ ಕಡಿಮೆ ಇದ್ದಾರೆ ಅಂದರೆ ನಿಮಗೆ ಬೆಂಗಳೂರು ಫುಲ್ಲು ಮಾರ್ಕೆಟ್ ಆಗುತ್ತೆ.
ಹ್ಮ್ ಹ್ಮ್
ನೀವು ಎಲ್ಲಿ ತನಕ ರೀಚ್ ಆಗ್ತೀರಾ, ನೀವು ಎಷ್ಟು ಏರಿಯಾಗಳಿಗೆ ರೀಚ್ ಆಗ್ತೀರಾ, ಎಷ್ಟು ಕಡೆ ರೀಚ್ ಆಗ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಮಾರ್ಕೆಟಿಂಗ್ ಡಿಪೆಂಡ್ ಆಗುತ್ತೆ.
ಹ್ಮ್ ಈಗ ಒಂದ್ ವಿಚಾರ ಏನು ಅಂತಂದ್ರೆ ಸರ್, ಈಗ ನಮ್ಮ ಇಡೀ ಭಾರತ ದೇಶದ ಒಂದು ಇದನ್ನ ನಾವು ತೆಗೆದುಕೊಂಡ್ರೆ, ಉತ್ಪಾದನಾ ತಗೊಂಡ್ ತೆಗೆದುಕೊಂಡ್ರೆ ಇದನ್ನ ಬರೀ ಎರಡು ಪರ್ಸೆಂಟೇಜ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಹೌದು, ಖಂಡಿತ
ಹೌದು.
ನೋಡಿದ್ರೆ ನಾವು ಬರೀ ಎರಡೇ ಎರಡು ಪರ್ಸೆಂಟೇಜ್.
ಖಂಡಿತ
ಮುಖ್ಯವಾಹಿನಿಯಲ್ಲಿ ಇರೋದು ಯಾವ್ದಂದ್ರೆ ಚೀನಾ, ಶೇಕಡ ಎಪ್ಪತ್ತೈದರಷ್ಟು ಮಾಡ್ತಾರೆ ಅವರು. ಸೊ ಈಗ ಎರಡು ಪರ್ಸೆಂಟೇಜ್ ಮಾಡೋರಲ್ಲಿ ಸೊ ಅಂದ್ರೆ ಜನಗಳಿದ್ರ ಬಗ್ಗೆ ಜನಗಳಿಗೆ ಇದ್ರ ಬಗ್ಗೆ ಪ್ರಚಾರ ಇಲ್ವಾ? ಅದನ್ನ ತಿನ್ಬೇಕು ಅನ್ನೋದು ಹೆಲ್ತ್ ಬೆನಿಫಿಟ್ಸ್ ಗೊತ್ತಿಲ್ವಾ? ಅಥವಾ ಇದೊಂದು ಉದ್ಯಮವನ್ನ ನಾವು ಅಳವಡಿಸ್ಕೊಂಡ್ರೆ ಇದರಿಂದ ಹಣದ ಮೂಲವೂ ಕೂಡ ಇದೆ ಅನ್ನೋದು ಗೊತ್ತಿಲ್ವಾ ಹೆಂಗೆ?
ಖಂಡಿತ. ಸೊ lac ಆಫ್ ನಾಲೆಡ್ಜು ಆಗುತ್ತೆ.
ಹಾ.
ಸೊ lac ಆಫ್ ಅವೈಲಬಿಲಿಟಿನೂ ಆಗುತ್ತೆ.
ಓಕೆ.
ಆಮೇಲೆ ಈಗ ನೋಡಿ ಏನಾಗುತ್ತೆ ಅಂದರೆ, ನಾವು ತುಂಬ ಟ್ರೆಡಿಷ್ನಲ್ ವೇನಲ್ಲೇ ನಾವು ಮಾಡ್ತಾ ಇದೀವಿ.
ಹ್ಮ್
ಆಲ್ರೆಡಿ ನಾವು ಫಾರ್ಮಿಂಗ್ನ ತುಂಬ ಟ್ರೆಡಿಷ್ನಲ್ ವೇನಲ್ಲೇ ಮಾಡ್ತಾ ಇದೀವಿ. ನಾವು ತುಂಬ ವಿಚಾರಗಳಿಗೆ ಎಕ್ಸ್ಪೋಸ್ ಆಗಿಲ್ಲ ಇನ್ನು.
ಹ್ಮ್
ಸೊ ನೀವು ನೋಡ್ಬೋದು, ಇದನ್ನ ನೀವು ಗಮನ ಇಟ್ಟು ನೋಡಿದ್ರೆ, ನೀವು ಯೂಟ್ಯೂಬಲ್ಲಿ ಆಗಿರ್ಬೋದು, ಬೇರೆ ಸುತ್ತಮುತ್ತ ನೋಡೋದಾಗಿರ್ಬೋದು, ನಿಮಗೆ ಒಂದು ಹುಲ್ಲು ಯೂಸ್ ಮಾಡ್ತಾರೆ, ಭತ್ತದ ಹುಲ್ಲು ಯೂಸ್ ಮಾಡ್ತಾರೆ, ಇನ್ನೊಂದು ಜೋಳದ ದಿಂಡು ಯೂಸ್ ಮಾಡ್ತಾರೆ, ಎರಡು ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಇದು ಟ್ರೆಡಿಷ್ನಲ್ ವೇ ಆಫ್ ಮೆಥಡ್, ಇದರಲ್ಲಿ ಈಲ್ಡು ಇದೆ.
ಓಕೆ.
ಇಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಆ ಒಂದು ಮೆಥಡಲ್ಲಿ ಮಾಡಬೇಕಾದ್ರೆ ಕಂಟಾಮಿನೇಷನ್ಸು ಸ್ವಲ್ಪ ಜಾಸ್ತಿ ಬಂದು, ಸೊ ಕಂಟಾಮಿನೇಷನ್ ಆಗಿ ಅದು ಅದು ಹೇಗಿದೆ ಅಂದರೆ, ಅದ್ರದ್ದು ಪ್ರೊಸೀಜರ್ ಹೇಗಿದೆ ಅಂದರೆ, ನಿಮ್ಗೆ ಒಂದು ಬ್ಯಾಗ್ ಕಂಟಾಮಿನೇಟ್ ಆದರೆ ನಿಮಗೆ ಹೋಲ್ ಬ್ಯಾಚ್ ಕಂಟಾಮಿನೇಟ್ ಆಗುತ್ತೆ, ಆ ಬ್ಯಾಗ್ ನೀವು ತೆಗೆದೇ ಇದ್ರೆ.
ಹ್ಮ್ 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 ಓಕೆ.
ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಏನಾಗುತ್ತೆ, ಈ ಥರ ಒಂದ್ ಎರಡು ಸರಿ ಆದರೆ, ಸೊ ಆ ಆತ ಏನು ಮಾಡ್ಬಿಡ್ತಾನೆ ಉದ್ಯಮಿ, ಅವನು ಅದನ್ನ ಬೇಡವೇ ಬೇಡ ಅಂತ ಬಿಡ್ತಾನೆ.
ಹ್ಮ್ ಬೇಡವೇ ಬೇಡ, ತೆಗೆದು ಬಿಡೋಣ, ಬೇರೆ ಏನಾದ್ರೂ ಕೆಲ್ಸಕ್ಕೆ ಹೋಗೋಣ, ತಿಂಗಳ ಸ್ಯಾಲ್ರಿ
ನಿಜ.
ಸೊ ಹಾಗಾಗಿ ಇದು ಮಾರ್ಕೆಟಲ್ಲಿ ಸಪ್ಲೈ ಸಪ್ಲೈ ಕಡಿಮೆ ಇದೆ.
ಬಂದ್ಬಿಡುತ್ತೆ. ಹಾ ಓಕೆ.
ಸೊ ನಾವು ಕಮ್ಮಿ ಆಗಿದೆ.
ಬೆಳೆಯುವವರ ವರ್ಗ ಕಮ್ಮಿ ಆಗಿದೆ. ಸೊ ಹೀಗಾಗಿ ಮಾರ್ಕೆಟ್ ನಲ್ಲಿ ಮಶ್ರೂಮ್ದು ಅಷ್ಟಾಗಿ ಹಾವಳಿ ಇಲ್ಲ ಅಂತ ಹೇಳ್ತೀರಾ.
ಹೌದು ಹೌದು ಹೌದು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಆ ಮೆಥಡ್ ಬೇಡ.
ಹ್ಮ್ ಹ್ಮ್
ಸೊ ನಾವು ಬೇರೆ ಕಡೆ ವರ್ಕ್ ಮಾಡ್ತಾ ಇರೋದ್ರಿಂದ ಸೊ ನಮ್ಗೂ ನಮಗೂ ಆಗಲ್ಲ ಆ ಮೆಥಡಲ್ಲಿ ಮಾಡೋದಕ್ಕೆ.
ಹಾ
ನಾವು ಹೋಲ್ ಡೇ ಟೈಮ್ ಕೊಡಬೇಕು, ನಮಗೂ ಆ ಮೆಥಡಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು ಈ ಮೆಥಡ್ನ ಯೂಸ್ ಮಾಡ್ಕೊಂಡ್ವಿ.
ಹಾ ಹಾ
ಈ ಮೆಥಡಲ್ಲಿ ನಮಗೆ ತುಂಬ ಚೆನ್ನಾಗಿ ಈಲ್ಡ್ ಬರ್ತಾ ಇದೆ.
ಹಾ
ನಾವು ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿದವರು ಇವತ್ತು ಗ್ರಾಜುಲಿ ನಾವು ಇನ್ಕ್ರೀಸ್ ಮಾಡ್ತಾ ಇದೀವಿ.
ಹಾ
ನಾವೆಲ್ಲ ಫುಲ್ಲು ನೀವು ನೋಡ್ಬೋದು ಬೇಕಾದ್ರೆ, ಪೂರ ಏನು ಹಾಕಿಲ್ಲ.
ಹೌದು ಹೌದು. ಹಾ
ಸೊ ನಾವು ಸಣ್ಣ ಮಟ್ಟದಲ್ಲೇ ಈಗ ಮಾಡ್ತಾ ಇರೋದು.
ಓಕೆ.
ಸೊ ದೊಡ್ಡ ಮಟ್ಟದಾಗ ಜಾಗ ಇದೆ, ಸೊ ಸಣ್ಣ ಮಟ್ಟದಲ್ಲೇ ನಾವು ಇನ್ವೆಸ್ಟ್ ಮಾಡಿಕೊಂಡು ಜಾಸ್ತಿ ಮಾಡ್ತಾ ಇದೀವಿ.
ಹಾ ಯಾ ಸರ್, ನಾನು ಆಗ್ಲೇ ಹೇಳ್ದಂಗೆ ಭಾರತದಲ್ಲಿ ತುಂಬಾ ಕಡಿಮೆ ಪರ್ಸೆಂಟೇಜ್ ನಲ್ಲಿ ಬೆಳೀತಾ ಇದ್ದಾರೆ. ಸೊ ಬೆಳೀತಾ ಇರೋರು ಬಂದ್ಬಿಟ್ಟು ಬರೀ ಬಟನ್ ಮಶ್ರೂಮ್ನೇ ಆಯ್ಕೆ ಮಾಡ್ಕೊಳ್ತಾರೆ, ಆಯಿಸ್ಟರ್ ತುಂಬಾ ಕಮ್ಮಿ. ಸೊ ಇತ್ತೀಚೆಗೆ ನಡೆದಿದೆ ಇದು ಆಯಿಸ್ಟರ್ ಟ್ರೆಂಡ್.
ಹೌದು,
ಸೊ ಇನ್ನು ಆಯಿಸ್ಟರ್ ಇನ್ನು ಪ್ರಚಲಿತ ಆಗ್ಬೇಕು ಅಂತ ಹೇಳ್ತೀರಾ?
ಖಂಡಿತ ಆಗ್ಬೇಕು
ಏನಿದೆ ಹೆಲ್ತ್ ಬೆನಿಫಿಟ್ಸ್?
ಮೇಡಮ್. ನಿಮಗೆ ಇದಕ್ಕೆ ಇದರಲ್ಲಿ ನಿಮಗೆ ಏನು ಫಸ್ಟು ಟೇಸ್ಟ್ ವೈಸಿಂದ ಹಿಡಿಯೋದು, ಸೊ ನಿಮಗೆ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ತುಂಬ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಓಕೆ.
ಸೊ ನಿಮಗೆ ಬಿ ಪಿ ಶುಗರ್ ಇರೋರಿಗೆ, ಸೊ ನಿಮಗೆ ಅದನ್ನು ಒಂದು ರೆಫರ್ಡ್ ಲೆವೆಲಲ್ಲಿ ಮೇಂಟೈನ್ ಮಾಡೋದಕ್ಕೆಲ್ಲ ನಿಮ್ಗೆ ತುಂಬ ಯೂಸ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇದನ್ನು ತುಂಬ ಜನ ಯೂಸ್ ಮಾಡ್ತಾರೆ, ಅದ್ರ ಬಗ್ಗೆ ನಾಲೆಡ್ಜ್ ಇರೋರು ಮಾತ್ರ.
ಓಕೆ.
ಆಮೇಲೆ ಈ ಏನು ಹೆಲ್ತ್ ಬೆನಿಫಿಟ್ಸು ನಾ ಹೇಳ್ತಿದ್ದೀನಲ್ಲ, ಇದು ಕೊಲೆಸ್ಟ್ರಾಲ್ ಮೇಂಟೈನ್ ಮಾಡೋದಕ್ಕೆ ಅಥವಾ ಬಿ ಪಿ ಶುಗರ್ನ ಅನ್ ಒಳ್ಳೆ ಹಂತದಲ್ಲಿ ಇಡೋದಕ್ಕೆ, ಸೊ ಇದನ್ನು ಯೂಸ್ ಮಾಡೋದು ಈ ಈ ಒಂದು ಬೆನಿಫಿಟ್ಸ್ ಎಲ್ಲ ನಿಮಗೆ ಗೌರ್ಮೆಂಟಿಂದ ಪ್ರೂವನ್ ಆಗಿರೋ ಬೆನಿಫಿಟ್ಸ್.
ಹ್ಮ್
ನೀವು ನೋಡ್ಬೋದು, ಹೆಸರುಘಟ್ಟ I H R ಇದೆಯಲ್ಲ, ಸೊ ಅಲ್ಲಿಂದ ನಿಮಗೆ ಇದೆಲ್ಲ ಪ್ರೂವನ್ ಆಗಿದೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಸೊ ಇಲ್ಲಿ ಬೆಳೆಗಾರ ಬೆ ಬೆಳೆಯೋರು ಜಾಸ್ತಿ ಜನ ಇಲ್ಲದೆ ಸಪ್ಲೈ ಇಲ್ಲ ಅಷ್ಟೇ ಮಾರ್ಕೆಟಲ್ಲಿ.
ಹ್ಮ್
ಸೊ ಹಾಗಾಗಿ ಯಾರಿಗೂ ಗೊತ್ತಿಲ್ಲ. ಸೊ ಈಗ ನೀವು ಬಟನ್ ಅಂತ ಹೇಳಿದ್ರಿ, ಸೊ ಬಟನ್ ಮಶ್ರೂಮ್ ಹೇಗಾಗಿದೆ ಅಂದರೆ ನಿಮಗೆ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ, ನೀವು ಮಾರ್ಕೆಟಲ್ಲಿ ನೋಡ್ಬೋದು, ಕೆಲವು ಬ್ರ್ಯಾಂಡ್ಸ್ ಮಾತ್ರ ನಿಮಗೆ ಬಟನ್ ಮಶ್ರೂಮ್ ಕಾಣುತ್ತೆ.
ಹ್ಮ್ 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 ಹ್ಮ್
ಅವರೆಲ್ಲ ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಬೆಳೀತಾ ಇರ್ತಾರೆ. ಸೊ ಲಾರ್ಜ್ ಕ್ವಾಂಟಿಟಿಲಿ ಸಪ್ಲೈ ನಡೀತಾ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಅದೆಲ್ಲ ಕಡೆ ಸಿಗ್ತಿದೆ.
ಹ್ಮ್ ಹ್ಮ್ ಓಕೆ.
ಸೊ ನಮ್ಮ ಒಂದು ಉದ್ದೇಶ ಏನಂದ್ರೆ ಆಯಿಸ್ಟರ್ ಮಶ್ರೂಮು ಆ ರೀತಿ ಸಿಗಬೇಕು, ಬೆಳೆಯೋರ
ಹ್ಮ್
ಪ್ರತಿಯೊಂದು ಅಂಗಡಿಯಲ್ಲೂ ಸಿಗ್ಬೇಕನ್ನೋದು ನಮ್ಮ ಮೋಟಿವ್.
ಸಂಖ್ಯೆ ಕಮ್ಮಿ.
ಸೊ ಹಾಗಾಗಿ ನಾವು ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಇದನ್ನ ನಮ್ಮ ರೈತರಿಗೂ ನಾವು ತಿಳಿಸ್ಕೊಡ್ತಾ ಇದೀವಿ.
ಓಕೆ.
ಅಂದ್ರೆ ಟ್ರೈನಿಂಗ್ ಮುಖಾಂತರ ಇದನ್ನ ನಾವು ತಿಳಿಸ್ಕೊಡ್ತಾ ಇದೀವಿ.
ಹಾ ಹಾ
ಸೊ ನಮ್ಮ ಇಬ್ಬನಿ ಆರ್ಗ್ಯಾನಿಕ್ ಮಶ್ರೂಮ್ ಕಡೆಯಿಂದ ನಾವು ಟ್ರೈನಿಂಗ್ ಕೂಡ ನಡೆಸ್ತೀವಿ. ಸೊ ನಮಗೆ ವೀಕೆಂಡ್ ತರ ಇರುತ್ತೆ.
ಹಾ ಹಾ
ಸೊ ಅವ್ರು ಬಂದು ಇಲ್ಲಿ ಕಲಿಬೋದು.
ಓಕೆ.
ಮತ್ತೆ ಕಲಿಯೋದು ಯಾವ ತರ ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಅವ್ರ ಕೈಲೇ ಬ್ಯಾಗ್ಗಳನ್ನ ಮಾಡಿಸ್ತೀವಿ. ಸೊ ಏನಾಗುತ್ತೆ, ಕೆಲವರು ಪ್ಯಾಡಿ ಮತ್ತೆ ಕಾನ್ಕೋಬಲ್ ಮಾಡಿರೋರ್ಗು ಇದಕ್ಕೂ ತುಂಬಾ ಡಿಫ್ರೆನ್ಸ್ ಅನುಭವಿಸ್ತಾರೆ. ಬಂದಾಗ ಅದು ನಾವು ಮಾಡೋ ವಿಧಾನದಲ್ಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾವ್ದು ಈಸಿ ಯಾವ್ದು ಕಷ್ಟ. ಸೊ ಈಸಿಯಾಗಿ ಮಾಡೋಂಥದ್ನೇ ಯಾವತ್ತು ಚೂಸ್ ಮಾಡ್ಕೊಳ್ಳಿ, ದುಡ್ಡು ಬರೋಂಥದ್ದು ನೋಡಿ.
ಹ್ಮ್
ಸೊ ನಾವು ಅದನ್ನೇ ಈಗ ಈಗ ಬರೀ ರೈತರುಗಳು ಅಂತಂದ್ರೆ ಯಂಗ್ಸ್ಟರ್ಸು ಬರ್ತಾ ಇದ್ದಾರೆ.
ಓಕೆ.
ಸೊ ನಮ್ಮ ಟ್ರೈನಿಂಗ್ಗಳಿಗೆ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರು ಊರುಗಳ ಕಡೆಯಿಂದ ವಾಪಸ್ ಬಂದು ಇಲ್ಲಿ ನಮ್ಮ ಹತ್ರ ಕಲಿತಾ ಇದ್ದಾರೆ, ಟ್ರೈನಿಂಗ್ ತಗೊಳ್ತಾರೆ ಯಾವ ರೀತಿ ಮಾಡೋದು. ಯಾಕಂದ್ರೆ ಇದು ಒಳ್ಳೆ ಬೆಳೆ, ಕಮರ್ಷಿಯಲ್ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಬೆಳೆ, ನಿಮ್ಗೆ ಒಳ್ಳೆ ಆದಾಯ ಕೂಡ ಇದೆ. ಮತ್ತೆ ನಿಮ್ಗೆ ವರ್ಷದ ಪೂರ್ತಿ ನಿಮ್ಗೆ ಒಂದೇ ತರದ ಪ್ರೈಸ್ ಸಿಗುತ್ತೆ. ಸೊ ಇದ್ರಲ್ಲಿ ಏರುಪೇರು ಅನ್ನೋದಿಲ್ಲ. ಈಗ ನಾನು ಯಾರಿಗಾದ್ರೂ ಒಬ್ರಿಗೆ ಇನ್ನೂರೈವತ್ತು ರೂಪಾಯಿಗೆ ನಾನು ಮಾತಾಡಿದ್ದೀನಿ ಕೆ ಜಿ ಅಂತಂದ್ರೆ ಪ್ರತಿ ವರ್ಷ ಕೂಡ ಅದೇ ಇರುತ್ತೆ. ಸೊ ಹಾಗಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಬರೋ ಮುಂದೆ ಬರೋ ಯುವಕರಿಗೆ ಅದನ್ನೇ ಹೇಳ್ತೀನಿ, ಬ ಕಮರ್ಷಿಯಲ್ ಬೆಳೆ ಆಗಿರೋದ್ರಿಂದ ನೀವು ಕೂಡ ಅದನ್ನ ಅನ್ವ ಅಳವಡಿಸ್ಕೊಂಡು ನೀವು ಇದನ್ನ ಬೆಳೀರಿ, ಒಳ್ಳೆ ರೀತಿಯಲ್ಲಿ ಆದಾಯ ಬಂದೇ ಬರುತ್ತೆ.
ಯಾ ಸರ್, ಈಗ ನಮ್ಮ ವಿಡಿಯೋಗಳನ್ನ ನೋಡುವ ನೋಡುವಂತ ವೀಕ್ಷಕರು ಡಿಟೇಲ್ಡ್ ಆಗಿ ಇವತ್ತು ಇನ್ಫಾರ್ಮೇಶನ್ ಅನ್ನು ನಾವು ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀವಿ.
ಖಂಡಿತ
ಸೊ ಆ ವಿಡಿಯೋ ನೋಡಿ ಅವರು ಸ್ಟಾರ್ಟ್ ಮಾಡ್ಬಿಡ್ಲಾ ಅಥವಾ ಒಂದು ಬಾರಿ ನಿಮ್ಮಿಂದ ಏನಾದರೂ ಸಲಹೆ ತಗೊಂಡ್ರೆ ಅಥವಾ ನಿಮ್ಮಿಂದ ಟ್ರೈನಿಂಗ್ ತಗೊಳ್ಳೋದು ಉತ್ತಮ ಅಂತ ಹೇಳ್ತೀರಾ?
ಖಂಡಿತ. ನಾವಿವಾಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಗ್ರೂಪ್ ಅಲ್ಲಿ ನಾವು ಯಾರಿಗೂ ಇಂಡಿವಿಜುವಲ್ ಆಗಿ ಮಾತ್ರ ನಾವು ಟ್ರೈನಿಂಗ್ ಕೊಡ್ತಾ ಇದೀವಿ, ಗ್ರೂಪ್ ಅಲ್ಲಿ ಮಾಡಲ್ಲ.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ನಾ ಈಗ ನೀವು ಯಾರಾದ್ರೂ ಒಬ್ರು ಬಂದು ನಿಮ್ಮ ಮನೆ ಯಾವ ತರ ಇದೆ, ಈಗ ಇಲ್ಲ ನಾನು ಯಾವ ಜಾಗದಲ್ಲಿ ಮಾಡ್ಬೋದು ಅಂತ ಕೇಳಿದಾಗ ನಾವು ಗ್ರೂಪ್ ಅಲ್ಲಿ ಇದ್ದಾಗ ನಿಮ್ಗೆ ಅದನ್ನ ಹೇಳ್ಕೊಡೋಕ್ ಆಗೋದಿಲ್ಲ.
ಹಾ. ಹ್ಮ್. ಹೌದು.
ಸೊ ನಾವೇನ್ ಮಾಡ್ತೀವಿ, ಅವಾಗ ಬಂದಾಗ ಅವ್ರನ್ನ ಒಬ್ರನ್ನೇ ಇಂಡಿವಿಜುವಲ್ ಆಗಿ ಅವ್ರನ್ನ ಮಾತಾಡಿಸಿ ಅವ್ರಿಗೆ one or two hours time ಕೊಟ್ಟು ಅವ್ರದ್ದು ಏನ್ ರಿಕ್ವೈರ್ಮೆಂಟ್ ಇದೆ ತಿಳ್ಕೊಂಡು ಆಮೇಲೆ ನಾವು ಈ ಪ್ರೊಸೀಜರ್ನ ಅವ್ರಿಗೆ ಹೇಳ್ಕೊಡ್ತೀವಿ.
ಓಕೆ. ಫೈನಲ್ ಫೈನಲಿ ಬಂದ್ಬಿಟ್ಟು ಈಗ ಇದೊಂದು ಉದ್ಯಮವನ್ನ ನಿಮ್ ಜೊತೆ ಅಳವಡಿಸ್ಕೊಂಡಿದ್ದೀರಾ, ಕೆಲಸದ ಜೊತೆ ಇದನ್ನು ಮಾಡ್ತಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಸೊ ಆ ರೀತಿ ತುಂಬಾ ಖುಷಿ ಇದೆ, ಖುಷಿಯಿಂದ ಮಾಡ್ತಾ ಇದ್ದೀವಿ.
ಓಕೆ. ಹಾ.
ಇಬ್ಬರೇ ಆಗಿದ್ರು ಖುಷಿಯಿಂದ ಈಸಿಯಾಗಿ ಮಾಡ್ತಾ ಇದ್ದೀವಿ.
ಓಕೆ.
ನಮ್ಮ ಕೆಲಸಗಳ ಜೊತೆಗೆ ಇದನ್ನು ಕೂಡ ನಡೆಸ್ತಾ ಇದ್ದೀವಿ.
ಓಕೆ.
ಅದರದ್ದೇ ಆದಂಥ ಕಷ್ಟಗಳಿರುತ್ತೆ. ನಾವು ಅದ್ಯಾವುದನ್ನು ನಾವು ಕಷ್ಟ ಅಂತ ಅನ್ಕೊಳ್ಳೋದೇ ಇಲ್ಲ, ನಮ್ಮ ರೆಸ್ಪಾನ್ಸಿಬಿಲಿಟಿ.
ಹಾ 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 ಓಕೆ.
ಈಗ ಯಾವುದೇ ಏನು ಕೆಲಸಗಳಿಲ್ಲಿ ನಾವೇನು ಮಾಡ್ತೀವಿ, ಕಷ್ಟ ಇದ್ರೂ ಅದು ನಮಗೆ ಕಷ್ಟ ಅಂತ ಅನ್ಸಲ್ಲ. ಇದು ನಮ್ಮದು ಓನ್.
ಹಾ. ಹ್ಮ್ ಹ್ಮ್
ನಾವು ಮಾಡ್ತಾ ಇರ್ಬೇಕಾದ್ರೆ ನಮಗೆ ಅದು ನಾವು ಇಷ್ಟಪಟ್ಟೆ ಮಾಡ್ತಾ ಇರೋದು.
ಓಕೆ.
ಸೊ ನಾವು ಇಷ್ಟಪಟ್ಟೆ ಚೂಸ್ ಮಾಡ್ಕೊಂಡಿದ್ಮೇಲೆ ಅಲ್ಲೇನು ಕಷ್ಟ ಇದ್ರು ನಮ್ಗೆ ಕಷ್ಟ ಅಲ್ಲ.
ಹ್ಮ್ ಓಕೆ. ಈ ಇಬ್ಬನಿ ಮಶ್ರೂಮ್ ಅಂತ ಹೆಸರಿಟ್ಟಿರೋ ಕಾರಣ ಏನಂತೆ?
<laughs> ಅದಕ್ಕೆ ಇಬ್ಬನಿ ಅಂತ ಹೆಸರು ಕೊಟ್ಟಿದ್ದೆ ನಮ್ಮ ಪಾರ್ಟ್ನರು.
ಹಾಂ,
ಸೊ
ಕಾರಣ
ಹೇಗೆ ಅಂದರೆ ನಿಮಗೆ ನ್ಯಾಚುರಲ್ ಆಗಿ ಏನು ಇದು ಅಣಬೆ ಬರುತ್ತಲ್ಲ, ಬೆಳೆಯುತ್ತಲ್ಲ, ಸೊ ನಿಮಗೆ ಮಳೆಗಾಲದಲ್ಲಿ ಸಿಗೋದು.
ಹಾ. ಹೌದು.
ಸೊ ಮಳೆಗಾಲದಲ್ಲಿ ನಿಮಗೆ ಏನು ಆ ಇಬ್ಬನಿ ಹನಿಗಳು ಬಿದ್ದಿರತ್ತಲ್ಲ, ಸೊ ಆ ಇಬ್ಬನಿ ಆಮೇಲೆ ಆ ತಂಗಾಳಿ ನಿಮಗೆ ಮಶ್ರೂಮ್ ಬೆಳೆಯೋದಕ್ಕೆ ಕಾರಣನೇ ಅದು.
ಹಾ. ಹಾ ಹಾ. ಹಾ. ಓಕೆ.
ಸೊ ಹಾಗಾಗಿ ನಾನು ಇಬ್ಬನಿ ಅಂತ ನಾವು ಚೂಸ್ ಮಾಡಿದ್ವಿ, ನಾವಿಬ್ಬರು ಡಿಸ್ಕಷನ್ ಮಾಡಿ. ಸೊ ಅದು ಫ್ರಮ್ ರೂಟ್.
ಹಾ.
ಸೊ ಏಕೆಂದರೆ ನಾವು ಏನು ಹೊಲಗಳಲ್ಲಿ ನಮಗೇನು ನ್ಯಾಚುರಲ್ ಆಗಿ ಸಿಗುವಂಥ ಅಣಬೆ ಇದೆಯಲ್ಲ, ಅದನ್ನು ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹಾ ಹಾ.
ಹೌದು,
ಹ್ಮ್ ಹ್ಮ್.
ಏಕೆಂದರೆ ಅದೇ ನಮಗೆ ರೂಟು. ಸೊ ನಾವು ಇವತ್ತು ಇಲ್ಲಿ ಫಾರ್ಮ್ ಸೆಟಪ್ಪಲ್ಲಿ ನಾವು ಇದನ್ನು ಬೆಳೀತಾ ಇದ್ದೀವಿ ಅಂದರೆ ನಮ್ಗೆ ಅದೇ ರೂಟ್.
Okay.
ಸೊ ಅದರಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿರೋದು ಎಲ್ಲ ನಾವು.
ಓಕೆ.
ಸೊ ಹಾಗಾಗಿ ಸೊ ಅದು ನಮಗೆ ಬೇಸಿಕ್, ನಮ್ಗೆ ತುಂಬ ಇಷ್ಟ ಆದಂಥ ಹೆಸರು.
ಹೆಸರು.
ಸೊ ಇಬ್ಬನಿ ಅಂತ ಇಟ್ಟಿದ್ದೀವಿ.
Okay. Thank you so much sir, ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ಈ ಮಶ್ರೂಮ್ ಕಲ್ಟಿವೇಶನ್ನ ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಮಾಹಿತಿಯನ್ನು ಕೊಟ್ರಿ. ಒಂದೊಂದು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಇಬ್ಬನಿ ಮಶ್ರೂಮ್ ಅಂತ ಹೆಸರಿಟ್ಟಿದ್ದಾರೆ, ಅದಕ್ಕೆ ಮೂಲ ಕಾರಣನೂ ಹೇಳಿದ್ರು. ಆದ್ರೆ ಇವ್ರು ಯೋಚನೆ ಮಾಡುವ ರೀತಿ ಹೇಗಿದೆ ಅಂತಂದ್ರೆ ರೂಟ್ ಇಂದಾನೇ ನಾವು ಬರಬೇಕು ಅನ್ನೋದನ್ನ ಇವರೊಂದು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವ್ರ ಹತ್ರ ನೀವೇನಾದ್ರೂ ಇದನ್ನ ಹೇಗ್ ಮಾಡ್ಬೇಕು ಅನ್ನೋ ಒಂದು ಟ್ರೈನಿಂಗ್ ಅನ್ನೋದನ್ನ ನೀವು ಪಡೆದುಕೊಂಡ್ರೆ ನಿಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ, ನೀವು ಕೂಡ ಒಬ್ಬ ಒಳ್ಳೆಯ ಮಶ್ರೂಮ್ ಕಲ್ಟಿವೇಟರ್ ಆಗ್ಬೋದು ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಸಂದೇಹ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಯಶಸ್ವಿ ಮಶ್ರೂಮ್ ಕಲ್ಟಿವೇಟರ್ ಆಗಿರ್ಬೋದು ಸಾಧಕನ ಜೊತೆಗೆ ನಾನ್ ಸಿಗ್ತೀನಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.